ಕಬ್ಬು ಬೆಳೆಗಾರ ತೀವ್ರ ಹೋರಾಟ, ಸಿಎಂಗೆ ದರ ನಿಗದಿ ಪರಮಾಧಿಕಾರ, ರೈತರ ನಿರ್ಧಾರ ಇಂದು ಸ್ಪಷ್ಟ. ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ. ಇಂದೀಗ ವಿಶೇಷ ವರದಿ ನಾನು ನಿಮ್ಮ ಮುಂದೆ ತಂದಿದ್ದೇನೆ. ಕಬ್ಬಿನ ದರ ನಿಗದಿಗಾಗಿ ರೈತರು ಕಳೆದ ಎಂಟು ದಿನದಿಂದ ಹೋರಾಟ ನಡೆಸಿದ್ದಾರೆ. ಈ ಹೋರಾಟ ಈಗ ಸರ್ಕಾರದ ಗಮನಕ್ಕೆ ಸೆಳೆದಿದೆ. ಇಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವ ತೀರ್ಮಾನ ತೆಗೆದುಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿ ಬೆಳಗಾವಿ, ಅಥಣಿ, ರಾಯಬಾಗ, ಚಿಕ್ಕೋಡಿ ಸೇರಿದಂತೆ ಹಲವು ಭಾಗದಲ್ಲಿ ಕಬ್ಬು ಬೆಳೆಗಾರರ ಪ್ರತಿಭಟನೆ ನಡೀತಾ ಇದೆ. ರೈತರ ಸ್ಪಷ್ಟ ಬೇಡಿಕೆ ಇಟ್ಟಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ ಕನಿಷ್ಠ ಮೂರು ಸಾವಿರದ ಐನೂರು ಬೆಲೆ ನಿಗದಿ ಮಾಡಬೇಕು. ಇದರ ಜೊತೆಗೆ ಸರ್ಕಾರಕ್ಕೆ ಇದು ಸಂಜೆಯವರೆಗೂ ಸಭೆಯ ನಡೀತಾ ಇದೆ. ಸಂಜೆಯವರೆಗೂ ಕೂಡ ಸಮಯ ನೀಡಿದ್ದಾರೆ. ಸಮಯ ಮೀರಿದರೆ ನಾಳೆಯಿಂದ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡುವ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ ರೈತರು. ಈ ಒಂದು ಸ್ಪಷ್ಟವಾದ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ. ಸ್ನೇಹಿತರೆ, ಇಲ್ಲಿ ಬೆಂಗಳೂರಿನ ವಿಧಾನಸಭೆಯಲ್ಲಿ ಸಚಿವ ಸಂಪುಟ ಸಭೆ ನಡೀತಾ ಇದೆ. ಸಭೆಯಲ್ಲಿ ಕಬ್ಬಿನ ದರ ನಿಗದಿಯ ಕುರಿತು ಉಗ್ರ ಚರ್ಚೆ ನಡೀತಾ ಇದೆ. ಎಲ್ಲ ಸಚಿವರು ಒಮ್ಮತದಿಂದ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕಬ್ಬಿನ ದರ ನಿಗದಿ ಮಾಡುವ ಪರಮಾಧಿಕಾರ ನೀಡಿದ್ದಾರೆ. ಆದರೆ ಇಲ್ಲಿ ಕಬ್ಬಿನ ದರ ಬೆಲೆ ಏರಿಕೆ ಸಂಬಂಧಿಸಿದಂತೆ ಅಂತಿಮ ತೀರ್ಮಾನ ಕೈಗೊಳ್ತಾರ ಸಿಎಂ? ಇದರಿಂದ ರೈತರು ಸರ್ಕಾರದ ನಿರ್ಧಾರದ ಕಡೆ ಕಾದು ನೋಡಬೇಕಾಗಿದೆ. ರೈತರ ಬೇಡಿಕೆಗಳು ವಿವರಿಸಲಾಗ್ತಾ ಇದೆ. ಕಬ್ಬಿನ ಬೆಳೆಗಾರರು ಕೇವಲ ದರ ಏರಿಕೆ ಮಾತ್ರವಲ್ಲ, ಇತರ ಪ್ರಮುಖ ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ಆಗಬೇಕಂತ ನಿಗದಿಪಡಿಸಿದ್ದಾರೆ. ಕಬ್ಬಿನ ಏರಿಕೆ ಹಣದಿಂದ ರೈತರಿಗೆ ಒಂದು ಸಾವಿರ ನೀಡಬೇಕು ಅಂತ ಕೂಡ ತಿಳಿಸಿದ್ದಾರೆ. ಮತ್ತು ಸಕ್ಕರೆ ಕಾರ್ಖಾನೆಗಳಲ್ಲಿ ತೂಕ ಮಾಪನದಲ್ಲಿ ನಡೆಯುವ ಮೋಸ ನಿಲ್ಲಿಸಬೇಕು, ಸರ್ಕಾರಕ್ಕೆ ಸಕ್ಕರೆ ಕಾರ್ಖಾನೆಗಳಲ್ಲಿ ಬಳಿ ತೂಕ ಮಿಷನ್ ಇಡಬೇಕು ಅಂತ ಕೂಡ ತಿಳಿಸಿದ್ದಾರೆ. ತೂಕ ಸೇರಿ ಪ್ರತಿಯೊಂದು ಮಾಹಿತಿ ಡಿಜಿಟಲ್ನಲ್ಲಿ ಮಾಡಬೇಕು ಅಂತ ಕೂಡ ನಿರ್ಧರಿಸಿದ್ದಾರೆ. ಸಕ್ಕರೆ ಆಯುಕ್ತರ ಕಚೇರಿಗೆ ಕನಿಷ್ಠ ಒಂದು ನೂರು ಹೊಸ ಸಿಬ್ಬಂದಿಗಳನ್ನು ನೇಮಕ ಮಾಡಬೇಕು ಅಂತ ಕೂಡ ತೀವ್ರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ರೈತರು. ರೈತರ ಹೋರಾಟ ತೀವ್ರಗೊಂಡ ಹಿನ್ನೆಲೆಯಲ್ಲಿ ನಿನ್ನೆ ಸಚಿವ ಎಚ್ ಕೆ ಪಾಟೀಲ್ ಅವರು ಸಂಧಾನಕ್ಕೆ ಕಳಿಸಲಾಯಿತು. ಆದರೆ ಅವರ ಮಾತುಕತೆಯು ಕೂಡ ವಿಫಲವಾದ ಕಾರಣಗಳಿಂದ ಹೀಗಾಗಿ ಇಂದು ಸಚಿವ ಸಭೆಯ ಮಹತ್ವ ಪಡೆಯಲಾಗ್ತಾ ಇದೆ. ಸರ್ಕಾರ ಈಗ ಈ ಹೋರಾಟವನ್ನು ಶಾಂತಗೊಳಿಸಲು ತ್ವರಿತ ನಿರ್ಧಾರವನ್ನು ಕೈಗೊಳ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಈಗ ಬೆಲೆ ನಿಗದಿ ಬಗ್ಗೆ ಚರ್ಚೆ ನಡೆಸ್ತಾ ಒಂದು ಪ್ರಕಟಣೆ ತಿಳಿದು ಬರ್ತಾ ಇದೆ. ಸಿಎಂ ಅವರು ಯಾವ ನಿರ್ಧಾರವನ್ನು ಕೈಗೊಳ್ತಾ ಇದ್ದಾರೆ ಅಂತ ಕಾದು ನೋಡಬೇಕಾಗಿದೆ. ಇಂದು ಸಂಜೆಯವರೆಗೂ ರೈತರ ಸ್ಪಷ್ಟ ಮಾಹಿತಿ ಇದಾಗಿದೆ. ಸರ್ಕಾರ ಇಂದು ಸಂಜೆ ಒಳಗೆ ದರ ಘೋಷಣೆ ಮಾಡದಿದ್ದರೆ ನಾಳೆಯಿಂದ ಹೋರಾಟವನ್ನು ತೀವ್ರಗೊಳಿಸುತ್ತೇವೆ. ರಾಷ್ಟ್ರೀಯ ಹೆದ್ದಾರಿ ಬಂದ್ ಮತ್ತು ಸಕ್ಕರೆ ಕಾರ್ಖಾನೆಗಳನ್ನು ಮುಚ್ಚಲಾಗುತ್ತದೆ. ಹೋರಾಟವನ್ನು ಇನ್ನೂ ಹೆಚ್ಚಳವಾಗಿ ನಾವು ಮಾಡ್ತೇವೆ. ಇದರಿಂದ ಸರ್ಕಾರದ ಮೇಲೆ ಒತ್ತಡ ಹೆಚ್ಚಾಗಲಾಗುತ್ತದೆ ಅಂತ ಕೂಡ ರೈತರ ಒಂದು ಪ್ರತಿಭಟನೆ ತಿಳಿಸಿದ್ದಾರೆ. ಈಗ ಎಲ್ಲರ ಕಣ್ಣುಗಳು ಸಿಎಂ ಸಿದ್ದರಾಮಯ್ಯ ಅವರ ನಿರ್ಧಾರದ ಕಡೆ ಹೋಗಿದೆ. ರೈತರ ಆಕ್ರೋಶ, ಸರ್ಕಾರದ ತುರ್ತು ಸಭೆ ಎಲ್ಲವನ್ನು ಮುಂದಿನ ಕೆಲ ಗಂಟೆಯಲ್ಲಿ ಬದಲಾಗುವ ಒಂದು ತರಬಹುದಾದ ಸನ್ನಿವೇಶವಾಗಿದೆ. ಸ್ನೇಹಿತರೆ, ನೀವು ಕಬ್ಬು ಬೆಳೆಗಾರರೇ, ನೀವು ರೈತರೇ, ಈ ಒಂದು ಹೋರಾಟದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಒಂದೇ ಒಂದು ತಪ್ಪದ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಈ ಒಂದು ಸಿಎಂ ಸಿದ್ದರಾಮಯ್ಯ ಅವರು ಯಾವ ತೀರ್ಮಾನದ ಒಂದಿಗೆ ತಿಳಿಸುತ್ತಾರೆ ಅಂತ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದರಿಂದ ಮಾತ್ರ ನಾ ಮಾಡುವ ಈ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತದೆ. ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.